ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಡಯಟ್ ಬ್ಲಾಗ್ ಯಾವುದೂ ಇಲ್ಲ, ಯಾಕಂದರೆ ನಾನೇ ಬೇಕು ಅಂತ ಮಾಡಿಲ್ಲ. ಡಯಟ್ ಮಾಡಿದ್ದೀನಿ, ಪಕ್ಕಾ ಮಾಡಿದ್ದೀನಿ ಡಯಟ್ ಅಂತೂ. ಸೊ ಇವತ್ತೊಂದು ಮೋಟಿವೇಶನ್ ವಿಡಿಯೋ ಮಾಡೋಣ. ನಾವು ದಪ್ಪ ಹೇಗಾಗ್ತೀವಿ, ಮದುವೆ ಅಥವಾ ಮಕ್ಕಳಾದ್ಮೇಲೆ ಇದ್ದಕ್ಕಿದ್ದಂಗೆ ಯಾಕೆ ವೆಯ್ಟ್ ಗೈನ್ ಅನ್ನೋದು ಜಾಸ್ತಿ ಆಗ್ಬಿಡ್ತೀವಿ, ಡಿಪ್ರೆಷನ್ಗೆಲ್ಲ ಹೊರ್ಟೋಗ್ತೀವಿ, ಅದರಿಂದ ಯಾಕೆ ಆಚೆ ಬರೋಕ್ಕಾಗಲ್ಲ, ಅದರಿಂದ ಮತ್ತೆ ಹೇಗೆ ನಾವು ಕಮ್ ಬ್ಯಾಕ್ ಮಾಡೋದು, ಯಾವ ರೀತಿ ಮತ್ತೆ ನಾವು ನಮ್ಮ ಒಂದು ನಾರ್ಮಲ್ ಲೈಫ್ ಸ್ಟೈಲ್ ಅಥವಾ ನಾರ್ಮಲ್ ಬಾಡಿ ಏನಿತ್ತು ಅದನ್ನು ನಾವು ಮತ್ತೆ ಹೇಗೆ ಇದು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಟಿಪ್ಸು ಕೊಡೋಣ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ಇದನ್ನೆಲ್ಲ ದಾಟಿ ಬಂದಿದ್ದೀನಿ, ತುಂಬಾ ತುಂಬಾ ಕಷ್ಟಪಟ್ಟಿದ್ದೀನಿ. ಸೊ ಅದರಿಂದ ಈ ಒಂದು ವಿಡಿಯೋ ಸುಮಾರಷ್ಟು ಜನಕ್ಕೆ ವೆಯ್ಟ್ ಲಾಸ್ ಆಗದೆ ಇರೋರಿಗೆ ಅಥವಾ ವೆಯ್ಟ್ ಯಾಕೆ ಗೈನ್ ಆಗಿದ್ದೀವಿ, ಅದನ್ನು ಹೇಗೆ ಲಾಸ್ ಮಾಡ್ಕೋಬೇಕು ಅಂದ್ಕೊಂಡಿರೋರ್ಗೆಲ್ರಿಗೂ ತುಂಬ ಮೋಟಿವ್ ಆಗಿರುತ್ತೆ, ಹಾಗೆ ತುಂಬಾ ಹೆಲ್ಪ್ ಆಗುತ್ತೆ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಫಸ್ಟು ನಾವು ಮದುವೆಗೆ ಮುಂಚೆ ಆಗಿರ್ಬೋದು, ಅಂದರೆ ಒಂದು 20-25 ಒಳಗಡೆ ಏನಿರ್ತೀವಿ, ವೆಯ್ಟ್ ಅನ್ನೋದು ನಾರ್ಮಲ್ ಇರುತ್ತೆ, 40, 45, 40, 50 ಒಳಗಡೆನೇ ಇರುತ್ತೆ. ಸೊ ನಂದೇ ತೊಗೊಳೋದಾದರೆ, ನನ್ನ ಫಸ್ಟ್ ಮದುವೆ ಫಸ್ಟ್ ಅಂತ ಇದ್ದೀನಿ, ನಾನು ಮದುವೆ ಆದಾಗ ನನ್ನ ವೆಯ್ಟ್ ಅನ್ನೋದು ಫಸ್ಟು ಪ್ರೆಗ್ನೆನ್ಸಿಯಲ್ಲಿ ಟೆಸ್ಟ್ ಮಾಡ್ಕೋಬೇಕಾದ್ರೆ ನನ್ನ ವೆಯ್ಟ್ ಇದ್ದಿದ್ದು 48 kgs. So ಆಮೇಲೆ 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 ಅದು ಡಬಲ್ ಆಗಿ 2023ಗೆ ನನ್ನ ವೆಯ್ಟ್ ಬಂದ್ಬಿಟ್ಟು 90 ಕ್ರಾಸ್ ಆಗಿಬಿಟ್ಟಿತ್ತು. ಸೊ ಅದಾದಮೇಲೆ ಹಂಗೋ ಹಿಂಗೋ ಹಂಗೋ ಹಿಂಗೋ ಕಷ್ಟಪಟ್ಟು ಅಟ್ ಪ್ರೆಸೆಂಟ್ 70 ಅಲ್ಲಿ ನಿಂತಿದ್ದೀನಿ. ಓಕೆ, 20 kg ಕಡಿಮೆ ಮಾಡ್ಕೊಂಡಿದ್ದೀನಿ. ಅದು ಹೆಲ್ದಿ ವೇಯಲ್ಲೇ, ಯಾವುದೇ ರೀತಿಯಾದಂಥ ಎಕ್ಸಸೈಸಸ್ ಯಾವುದು ಮಾಡ್ದಿರಾ, ಯಾವುದೇ ರೀತಿಯಾದಂತಹ ವೆಯ್ಟ್ ಲಾಸ್ ಪ್ರಾಡಕ್ಟ್ಸ್ ಏನೂ ತೊಗೊಳ್ದಿರಾ, ಹೆಲ್ದಿಯಾಗಿ ಮನೆಯಲ್ಲೇ ತಿನ್ಕೊಂಡು ಚೆನ್ನಾಗಿ ವೆಯ್ಟ್ ಲಾಸ್ ಅನ್ನೋದು ಮಾಡಿದ್ದೀನಿ. ಅದು ನಿಮ್ಮೆಲ್ರಿಗೂ ಕೂಡ ಗೊತ್ತು. ಯಾಕಂತಂದರೆ ನಾನು 90 kgs ಇಂದ ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಿದಾಗಿಂದ ಕೂಡ ಸುಮಾರು ನನ್ನ ಹಳೆ ಸಬ್ಸ್ಕ್ರೈಬರ್ಸ್ ಯಾರಿದ್ದಾರೆ ಅವರೆಲ್ಲರೂ ಕೂಡ ನೋಡಿದ್ದಾರೆ ನನ್ನ ಒಂದು ಅವತಾರ ಹೇಗಿತ್ತು, ಪ್ರೆಸೆಂಟ್ ನಾನು ಹೇಗಿದ್ದೀನಿ ಅನ್ನೋದು ಕೂಡ. ಈಗ ಏನಾಗ್ಬಿಡುತ್ತೆ ಅಂತಂದರೆ, ಒನ್ಸ್ ನಾವು ಮದುವೆ ಆದಮೇಲೆ ನಾರ್ಮಲ್ ಇರ್ತೀವಿ, ಇಲ್ಲ ಅನ್ನಲ್ಲ. ಯಾವಾಗ ನಮಗೆ ಪ್ರೆಗ್ನೆನ್ಸಿ ಅನ್ನೋದು ಸ್ಟಾರ್ಟ್ ಆಗುತ್ತೋ, ನಮಗಿಂತ ಎಲ್ರಿಗೂ ಅಷ್ಟೇ, ನಮಗಿಂತ ನಮ್ಮ ಹೊಟ್ಟೆಯಲ್ಲಿ ಬೆಳೀತಾ ಇರುವಂಥ ಬೇಬಿ ಬಗ್ಗೆ ಕೇರ್ ಜಾಸ್ತಿ ಇರುತ್ತೆ. ಓಕೆ, ನಾವು ಒನ್ ಟೈಮ್ ತಿನ್ನೋವಾಗ ಡಾಕ್ಟ್ರ್ ಏನು ಹೇಳ್ತಾರೆ, ನೋಡಮ್ಮ ಪ್ರೆಗ್ನೆನ್ಸಿ ಟೈಮು ಚೆನ್ನಾಗಿ ತಿನ್ನಬೇಕು, ಚೆನ್ನಾಗಿ ಇದಾಗಬೇಕು, ಚೆನ್ನಾಗಿ ತಿನ್ನಬೇಕು ಅನ್ನೋವಾಗ ಏನಾಗ್ಬಿಡುತ್ತೆ, ನಾವು ಜಾಸ್ತಿ ತಿಂತೀವಿ, ಬೇಬಿ ಚೆನ್ನಾಗಿರಲಿ, ಬೇಬಿ ಚೆನ್ನಾಗಿರಲಿ. ಎಲ್ಲಾದರೂ ಹೋದಾಗೂ ಕೂಡ ನೀನು ಇವಾಗ ಒಬ್ಳಲ್ಲಮ್ಮ ಇಬ್ಳು, ಹೊಟ್ಟೆ ತುಂಬ ಚೆನ್ನಾಗಿ ತಿನ್ನು, ಏನೇ ಆಸೆ ಇದ್ರೂ ಚೆನ್ನಾಗಿ ತಿನ್ನು, ಚೆನ್ನಾಗಿ ತಿನ್ನು, ಚೆನ್ನಾಗಿ ತಿನ್ನು ಅನ್ನೋದು ಅಂತಾರಲ್ವ. ಸೊ ಇದು ಯಾವುದೂ ನಾನು ತಪ್ಪು ಅಂತ ಹೇಳ್ತಾ ಇಲ್ಲ.
ನಮ್ಮ ಒಂದು ಇದರಲ್ಲಿ ಅದೇ ಥರನೇ ಯಾರಾದರೂ ಇಡೀ ಪ್ರಪಂಚದಲ್ಲಿ ಯಾರಾದರೂ ಅಷ್ಟೇ, ಒನ್ಸ್ ಅವ್ರು ಕನ್ಸೀವ್ ಆದಮೇಲೆ ಕೇರ್ ಅನ್ನೋದು, ಅಫೆಕ್ಷನ್ ಅನ್ನೋದು, ಪ್ರೀತಿ ಅನ್ನೋದು ಡಬಲ್ ತ್ರಿಬಲ್ ಜಾಸ್ತಿ ಆಗ್ಬಿಡುತ್ತೆ. ಎಲ್ಲರ ಕಡೆಯಿಂದನೂ ಪ್ರೀತಿ ವಿಶ್ವಾಸ ಜಾಸ್ತಿ ಇರುತ್ತೆ, ಮೈಂಡ್ ಸ್ಟ್ರೆಸ್ ಇರಲ್ಲ, ಆರಾಮಾಗಿರ್ತೀವಿ. ಆ ಟೈಮಲ್ಲಿ ನಾವು 2 ತುತ್ತು ತಿನ್ನೋ ಹತ್ರ 4 ತುತ್ತು ತಿನ್ನಬೇಕು ಅಂತಾರೆ, ಬೇಬಿಗೋಸ್ಕರ ಅಂತಾರೆ. ಯಥೇಚ್ಛವಾಗಿ ಆ ಫುಡ್ ಅನ್ನೋದನ್ನ, ಇಷ್ಟವಾಗಿರೋದನ್ನ, ಎಲ್ಲ ಥರದ್ದು ಸ್ವೀಟ್ ಆಗಿರ್ಬೋದು, ಏನು ಬೇಕಾದರೂ ತಿನ್ಬೋದು ಅಂತಾರೆ. ಓಕೆನಾ? ಸೊ ಫುಲ್ ಆ್ಯಂಡ್ ಫುಲ್ ತಿನ್ನಿಸ್ಬಿಡ್ತಾರೆ. ನಾವು ಕೂಡ ಅದೇ ರೀತಿಯಾಗಿ ಎಲ್ಲ ಥರದ ಫುಡ್ ಎಲ್ಲಾನು ತಿಂದ್ಬಿಡ್ತೀವಿ. ಅವಾಗ ನಾವು ನೋಡಿ ವೆಯ್ಟ್ ಗೈನ್ ಅನ್ನೋದು ಚೆನ್ನಾಗಿ ಆಗ್ತೀವಿ. ನಾನೇ ಹೇಳ್ತಾ ಇದ್ದೀನಲ್ಲ, ನಾನು ನನ್ನ ಮಗ ಮೋಹಿತ್ ಫಸ್ಟ್ ಮಂತಲ್ಲಿ ಚೆಕಪ್ ಮಾಡಿಸಿದಾಗ 48 ಅವಳು ಇದ್ದವಳು. ಆಲ್ಮೋಸ್ಟ್ ನಾನು ಡೆಲಿವರಿಗೆ ಹೋಗ್ಬೇಕಾದ್ರೆ ಆಲ್ಮೋಸ್ಟ್ 70 ಮೇಲೆ ಕ್ರಾಸ್ ಆಗಿಬಿಟ್ಟಿದ್ದೆ. 20-23 kg 9 ತಿಂಗಳಲ್ಲೇ ನಾನು ಆರಾಮಾಗಿ ಗೇಯ್ನ್ ಆಗಿಬಿಟ್ಟಿದ್ದೆ. ನನ್ಗೆ ಅವಾಗ ಏನು ಅನ್ನಿಸ್ತಿರ್ಲಿಲ್ಲ, ನನಗೆ ನನ್ನ ಬೇಬಿನೇ ಮುಖ್ಯ, ಅವನು ಚೆನ್ನಾಗಿ, ಅವನು ಅಂತ ಗೊತ್ತಿರಲಿಲ್ಲ ಅವಾಗ. ಬೇಬಿ ಮುಖ್ಯ, ಪಾಪು ಚೆನ್ನಾಗಿರ್ಬೇಕು, ಪಾಪು ಚೆನ್ನಾಗಿರ್ಬೇಕು ಅಂತ ಇದಾಗಿದ್ದು. ಅದಾದ್ಮೇಲೆ ಏನಾಗುತ್ತೆ, ಒನ್ಸ್ ನಾವು ಡೆಲಿವರಿ ಆದಮೇಲೆ ಒಂದು 3 ಮಂತ್ಸ್ ಏನೂ ಕೊಡಲ್ಲ. ಈಗಂತೂ ಸ್ವಲ್ಪ ಎಲ್ಲ ಥರದ್ದು ಫುಡ್ಡು ತಿಂತಾರೆ. ಸಿಸರಿನ್ ಆದರೆ ಏನು ಪತ್ತಿಗ್ಲಿಕ್ಕಲ್ಲ ಅಂತಂದರೆ ಪರ್ಟಿಕ್ಯುಲರ್ ಇಂಥದ್ದೇ ಫುಡ್ ತಿನ್ನಬೇಕು ಅಂತ ಏನಿಲ್ಲ. ನಾರ್ಮಲ್ ಡೆಲಿವರೀಸ್ ಆದರೂ ಕೂಡ ಸ್ವಲ್ಪ ಇವಾಗ ಸ್ವಲ್ಪ ಎಲ್ಲ ಥರದ ಫುಡ್ಡು ಕೊಡ್ತಾರೆ. ಬಟ್ ಅವಾಗ ಅಂತಂದರೆ ಈಗಲೂ ಹಳ್ಳಿ ಸೈಡ್ ಇರೋವಂಥದ್ದು ಏನಪ್ಪ ಅಂತಂದರೆ ಒಂದು 3 ಮಂತ್ಸ್ವರೆಗೂ ಯಾವುದೇ ರೀತಿಯಾದಂಥ ಫುಡ್ಸ್ ಅನ್ನೋದು ಕೊಡಲ್ಲ. ಬರೀ ಅನ್ನ ಸಾರು, ಅನ್ನ ಸಾರು, ಅನ್ನ ಸಾರು, ಅದು ಬಿಸಿ ಬಿಸಿನೇ ತಿನ್ನಬೇಕು, ಯಥೇಚ್ಛವಾಗಿ ತಿನ್ನಬೇಕು, ಬರೀ ಅನ್ನ ಸಾರೇ. ಅದೇ ಅನ್ನ ಸಾರು ಅಂದರೆ ತಿಳಿ ರಸ. ಅದೇನಾಗ್ಬಿಡುತ್ತೆ ಅವಾಗ ಈ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆದಾಗಿಂದ ನಮಗೆ ನಮ್ಮ ಬೇಬೀಸ್ಗೆ ಫೀಡಿಂಗ್ ನಿಲ್ಲಿಸೋವರೆಗೂ ಕೂಡ, ಅದು ಬೇಬೀಸ್ಗೆ 1 ವರ್ಷ ಫೀಡಿಂಗ್ ಮಾಡ್ಬೋದು, 2 ವರ್ಷ ಫೀಡಿಂಗ್ ಮಾಡ್ಬೋದು. ನನ್ನ ಪ್ರಕಾರ ನನಗಿದು ಇತ್ಲಾಗ ನಾನು 2 ಬೇಬೀಸ್ಗೂ ನಾನು 2 ಇಯರ್ಸ್ ಫೀಡ್ ಮಾಡ್ತಿದ್ದೀನಿ ಅಂತ ಹೇಳಿದ್ದೀನಲ್ಲ, ಈ 2 ವರ್ಷ ಪ್ಲಸ್ ಈ ಕಡೆ ಒಂದು 9 ತಿಂಗಳು, ಹತ್ರ ಹತ್ರ 2.75 ವರ್ಷ ಏನಿದೆ, ಅಥವಾ 1.5 ವರ್ಷ ಇಟ್ಕೊಳ್ಳೋಣ ನಾರ್ಮಲ್ ಕೆಲವ್ರಿಗೆ. ಈ 1.5 ವರ್ಷ 2 ವರ್ಷ ಏನಿದೆ, ಸೊ ಇಷ್ಟು ವರ್ಷದ್ದು ಏನಾಗ್ಬಿಡುತ್ತೆ ಅಂತಂದರೆ ಬರೀ ಕಾರ್ಬೋಹೈಡ್ರೇಟ್ಸ್ ಯಥೇಚ್ಛವಾಗಿ ತಿಂದಿರ್ತೀನಿ, ಬರೀ ಕಾರ್ಬೋಹೈಡ್ರೇಟ್ಸು ಈ ಥರದ್ದೇ ತಿಂದಿರ್ತೀವಿ. ಒಂದು ನಿಮಿಷ. ಇಷ್ಟು ದಿನದಲ್ಲಿ ಬರೀ ಕಾರ್ಬೋಹೈಡ್ರೇಟ್ಸ್ ಅಂದರೆ ಅದು ಪ್ರೆಗ್ನೆನ್ಸಿ ಆದಮೇಲೆ ಡೆಲಿವರಿ ಆದಮೇಲೆ ಕೂಡ ಫುಲ್ ಏನು ಮಾಡ್ಬಿಡ್ತೀವಿ, ಬರೀ ಅನ್ನ ರಸ, ಅನ್ನ ರಸ, ಅನ್ನ ರಸ. ಆಮೇಲೆ ಸ್ವಲ್ಪ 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 ಆದಮೇಲೆ ಒಂದು 4 ಮಂತ್ಸ್ 5 ಮಂತ್ಸ್ ಆಗ್ತಾ ಆಗ್ತಾ ಏನಾಗುತ್ತೆ, ಏನು ತಿಂದರು ಏ ಇದು ತಿನ್ನಬಾರ್ದು ಮಗು ಗೀಟಾಗ್ಬಿಡುತ್ತೆ, ಏ ಇದು ತಿನ್ನಬಾರ್ದು ಮಗು ಕೋಲ್ಡ್ ಆಗ್ಬಿಡುತ್ತೆ, ಈ ಥರದ್ದು. ಅದರಲ್ಲೂ ಎಷ್ಟೊಂದು ಥರದ ಪಥ್ಯ. ನನಗಂತೂ ನಮ್ಮಮ್ಮ ಸಿಸರಿನ್ ಆದರೂ ಕೂಡ ನೀನು ಇದೇ ತಿನ್ನಬೇಕು, ಇದು ತಿನ್ನಬಾರ್ದು, ಇದು ತಿನ್ನಬೇಕು, ಅದು ತಿನ್ನಬೇಕು ಅಂತ. ಮತ್ತೆ ಊಟ ಆ ಟೈಮಲ್ಲಿ ಹಾಲು, ಬ್ರೆಡ್ಡು, ಮತ್ತು ಬ್ರೆಡ್ಡು ಸಿಸರಿನ್ ಆದರೆ ಅಂತೂ ಚಪಾತಿ ತಿನ್ನಬಾರ್ದು, ಗಟ್ಟಿ ಪದಾರ್ಥ ತಿನ್ನಬಾರ್ದು ಅಂತಾರೆ. ಮುದ್ದೆ ತಿಂದ್ರೂ ಏ ಮಗುಗೆ ಜೀರ್ಣ ಆಗಲ್ಲ, ಕಲ್ ಥರ ಆಗೋಗುತ್ತೆ ಅಂತಾರೆ. ರೊಟ್ಟಿ ತಿನ್ನಬಾರ್ದು. ಸೊ ತುಂಬ ತುಂಬ ಪಥ್ಯಗಳಿಟ್ಬಿಡ್ತಾರೆ. ಅವಾಗ ನಾವು ನಮ್ಗಿರೋದು ಒಂದೇ ಒಂದು ಆಪ್ಷನ್ ಏನಪ್ಪ ಅಂತಂದ್ರೆ ಬರೀ ಅನ್ನನೇ ತಿನ್ನಬೇಕು. ಅದು ಇನ್ನೊಂದು ಏನಪ್ಪ ಅಂತಂದ್ರೆ, ಏ ನೀನು ಬೇಬಿಗೆ ಫೀಡ್ ಮಾಡಿಸ್ಬೇಕು, ಮೂರು ಸಲ ತಿನ್ನೋದಲ್ದಿರ 5 ಸಲ ತಿನ್ನು, ಚೆನ್ನಾಗಿ ತಿನ್ನು, ಚೆನ್ನಾಗಿ ತಿನ್ನು. ನಮ್ಮ ಸುತ್ತಮುತ್ತಲ ಜನ ಆಗಿರ್ಬೋದು, ನಾವೇ ಕೂಡ ಅನ್ಕೊಂತೀವಿ, ಅಯ್ಯೋ ನನ್ನ ಪಾಪು ಇನ್ನೂ ಚೆನ್ನಾಗಿ ತಿನ್ನಲಿ, ಇನ್ನೂ ಚೆನ್ನಾಗಿ ಕುಡೀಲಿ, ಇನ್ನೂ ಚೆನ್ನಾಗಿರಲಿ, ಹೆಲ್ದಿಯಾಗಿರಲಿ, ಗುಂಡ್ಗುಂಡ್ಗಿರ್ಲಿ, ಎಲ್ರಿಗೂ ಅದೇ ಆಸೆ ಇರುತ್ತಲ್ವ. ಸೊ ಆ ಥರ ಏನು ಮಾಡ್ತೀವಿ, ಫುಡ್ ಅನ್ನೋದು ಈ 2-3 ಇಯರ್ಸಲ್ಲಿ ನಮಗೆ ಫುಡ್ಡು ತಿನ್ನೋದು ತುಂಬ ಜಾಸ್ತಿ ಆಗಿಬಿಡುತ್ತೆ ಸ್ನೇಹಿತರೆ. ಎಷ್ಟು ಜನ ಇದು ತಪ್ಪು ಅಂತ ಹೇಳ್ತೀರಾ? ನೀವೇ ಹೇಳಿ, ತಪ್ಪು ಅಂತಲ್ಲ ಕರೆಕ್ಟ್ ಅಂತ ಎಷ್ಟು ಜನ ಹೇಳ್ತೀರಾ? ಹಾಗೆ ನಾನು ಯಾವುದನ್ನು ಬ್ಲೇಮ್ ಮಾಡ್ತಾ ಇಲ್ಲ, ದಯವಿಟ್ಟು ಬೈಕೋಬೇಡಿ. ಇನ್ನು ಪ್ರೆಗ್ನೆನ್ಸಿಯಲ್ಲಿ ಹಿಂಗೆ ತಾನೇ, ಬಾಣಂತನದಲ್ಲಿ ಹಿಂಗೆ ತಾನೇ, ಪತ್ತಿಗಳಿದ್ರೆ ತಾನೇ ನಮಗೆಲ್ಲ ಅಂತ ನಾನು ನಿಜ ಒಪ್ಕೊತೀನಿ. ಬಟ್ ಪರಿಸ್ಥಿತಿ ನಾನು ಹೇಳ್ತಾ ಇರ್ತೀನಿ. ಆ ಪರಿಸ್ಥಿತಿಯಲ್ಲಿ ನಾವು ತಿನ್ನಲೇಬೇಕಾದ ಸಿಚುವೇಶನ್ ಇರುತ್ತೆ. ಅನ್ನ ಬಿಟ್ಟರೆ ಬೇರೆ ಏನೂ ಇರಲ್ಲ. ಒಂದು 3-4 ಮಂತ್ಸ್ವರೆಗೂ ನಮ್ಮ ಕಡೆ ಅಂತೂ ಮುದ್ದೆನೂ ತಿನ್ನಕ್ಕೆ ಬಿಡಲ್ಲ, ಚಪಾತಿನೂ ತಿನ್ನಕ್ಕೆ ಬಿಡಲ್ಲ, ಬರೀ ಅನ್ನ ತಿಳಿ ರಸ, ಬಳಿ ಇನ್ನ ಏನಾದರೂ ಮಾಡಿದ್ರೆ ಒಂದು ಸ್ವಲ್ಪ ಸೊಪ್ಪು ಸಾರು, ಆ ಥರದ್ದು. ತುಂಬ ಅಂದರೆ ತುಂಬ ಏನೂ ಕೊಡಲ್ಲ. ಸೊ ಆ ಥರ ಇರಬೇಕಾದ್ರೆ ನಮಗೆ ಯಥೇಚ್ಛವಾಗಿ ತಿಂದು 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 ರೂಢಿ ಆಗ್ಬಿಡುತ್ತೆ. ಅವಾಗ ಏನಾಗ್ಬಿಡುತ್ತೆ, ಮಗು ಒನ್ಸ್ ಫೀಡಿಂಗ್ ನಿಲ್ಸಿದ ಮೇಲೆ ಕೂಡ ನಮಗೆ ಇದೇ ಆಹಾರ ಪದ್ಧತಿ ರೂಢಿ ಆಗ್ಬಿಟ್ಟಿರುತ್ತೆ ಅಲ್ವಾ. ತಿಂದು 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 ಒನ್ಸ್ ಯಾವಾಗ ಬೇಬಿ ಫೀಡಿಂಗ್ ನಿಲ್ಲಿಸ್ಬಿಡುತ್ತೋ, ಈಗ 6 ತಿಂಗಳಿಗೆ ನಿಲ್ಲಿಸ್ರಿ, ಒಂದ್ ವರ್ಷಕ್ಕೆ ನಿಲ್ಲಿಸಿ, ನೀವು ಅಲ್ಲಿವರೆಗೂ ಇಬ್ಬರಿಗೆ ತಿಂತಾ ಇರ್ತೀರ ಊಟ, ನಿಮಗೆ ನಿಮ್ಮ ಬೇಬಿಗೆ ಇಬ್ಬರಿಗೂ ಸೇರಿಸಿ ತಿಂತಾ ಇರ್ತೀರಾ. ಒನ್ಸ್ ಯಾವಾಗ ನಾವು ಬೇಬೀಸ್ಗೆ ಫೀಡಿಂಗ್ ನಿಲ್ಲಿಸಿದ ಮೇಲೆ ನಮಗೆ ಫುಡ್ ಅನ್ನೋದು ನಾವು ಕಡಿಮೆ ಮಾಡಲ್ಲ, ನಮಗೆ ಗೊತ್ತಿಲ್ದಿರ ಅದು ಹಾಗೆ ಕಂಟಿನ್ಯೂ ಆಗುತ್ತೆ. ಒಂದು 6 ತಿಂಗಳವರೆಗೂ ನಮಗೆ ಅದು ಬ್ಯಾಲೆನ್ಸ್ ಇಟ್ಕೊಳಕ್ಕಾಗಲ್ಲ. ಯಾಕಂತಂದ್ರೆ ಈ 2-2.5 ವರ್ಷದ ಜರ್ನಿ ಏನಿರುತ್ತೆ, ಇಷ್ಟು ಜರ್ನಿಯಲ್ಲಿ ನಮಗೆ full and full full and full ತಿಂದು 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 ರೂಢಿ ಆಗ್ಬಿಟ್ಟು, ಸೊ ಈ ಒಂದು ಸಡನ್ ಆಗಿ ಬೇಬಿಗೆ ಫೀಡಿಂಗ್ ನಿಲ್ಲಿಸ್ಬಿಟ್ಟು ಆಮೇಲೆ ನೀವು ಹೆಲ್ದಿ ವೇ ಫುಡ್ ತಿನ್ನೋಕೆ ಹೋದ್ರೂ ಕೂಡ ಖಂಡಿತವಾಗ್ಲೂ ಆಗಲ್ಲ. ಇದು ಕರೆಕ್ಟ್ ಅಲ್ವಾ? ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹೌದು ಸಿರ್ಸಿ ಇದು ಕರೆಕ್ಟು ಅಂತ. ನಿಜ ಎಷ್ಟೋ ಜನ ಕನೆಕ್ಟ್ ಆಗ್ತೀರಾ. ಅದು ಅದೇ ರೀತಿನೇ ಆಗೋದು ಯಾರಿಗಾಗ್ಲಿ ಎಂಥವ್ರಿಗಾದ್ರೂ ಆಗಲಿ. ಈಗ ಅಮ್ಮಂದ್ರ ಮನೇಲಿ ಹೋಗಿರ್ತೀವಿ, ಚೆನ್ನಾಗಿ ಪ್ಯಾಂಪರಿಂಗ್ ಚೆನ್ನಾಗಿರುತ್ತೆ, ಚೆನ್ನಾಗಿ ತಿಂದು ಚೆನ್ನಾಗಿ ಇದು ಮಾಡ್ಕೊಂಡು ಬಂದಿರ್ತೀವಿ. ಅಥವಾ ಅತ್ತೆ ಮನೆಯಲ್ಲೇ ಆಗಿರ್ಬೋದು, ಚೆನ್ನಾಗಿ ತಿಂದು ಪುಷ್ಟಿಯಾಗಿ ಮಕ್ಕಳನ್ನ ಚೆನ್ನಾಗಿ ಇದು ಮಾಡ್ಕೊಂಡಿರ್ತೀವಿ. ನಾವು ಕೂಡ ಚೆನ್ನಾಗಿ ತಿಂದು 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 ಚೆನ್ನಾಗಿ ರೂಢಿ ಆಗಿಟ್ಬಿಟ್ಟಿರ್ತೀವಿ. ಒನ್ಸ್ ಯಾವಾಗ ನಾವು ಆ ಫುಡ್ಡು ಅಥವಾ ಆ ಫೀಡಿಂಗ್ ನಿಲ್ಲಿಸಿದ ಮೇಲೆ ಏನಾಗ್ಬಿಡುತ್ತೆ, ಅಲ್ಲಿವರೆಗೂ ಆ ಮಕ್ಕಳು ಹಾಲು ಕುಡಿಯೋದ್ರಿಂದ ಏನಾಗುತ್ತೆ, ನಾವು ಸಣ್ಣನೇ ಇರ್ತೀವಿ. ಯಾಕಂದ್ರೆ ನಾವು ಎಷ್ಟೇ ಫುಡ್ ತಿಂದರೂ ಅವರು ಹಾಲು ಕುಡಿಯೋದ್ರಿಂದ ಅದು ಬ್ಯಾಲೆನ್ಸ್ ಆಗ್ಬಿಡುತ್ತೆ.
ಯಾವಾಗ ಅವ್ರದ್ದು ಕುಡಿಯೋದು ಬಿಟ್ಬಿಡ್ತಾರೆ, ಇಬ್ಬರದು ಸೇರಿಸಿ ತಿಂತೀವಿ, ಅದು ಹಾಗೆ ಇರುತ್ತೆ. ಅದು ಏನಾಗುತ್ತೆ, ಫುಡ್ ಎಲ್ಲ ಫ್ಯಾಟ್ ಆಗಿ ಕನ್ವರ್ಟ್ ಆಗಿ ನಾವು ಗುಂಡ್ ಗುಂಡ್ಗೆ ದಪ್ಪ ದಪ್ಪಗೆ ಆಗೋ ಚಾನ್ಸಸ್ ಜಾಸ್ತಿ ಆಗೋಗ್ತೀವಿ ಕೂಡ, ಓಕೆನಾ? ಸೊ ಈ ಥರ ಫುಲ್ ಸೆಕೆ, ಫ್ಯಾನ್ ಆನ್ ಮಾಡಿದ್ರೆ ನನಗೆ ಮಾತಾಡೋದು ಕೇಳಿಸಲ್ಲ, ಹಾಗಾಗಿ ಫುಲ್ ಆ್ಯಂಡ್ ಫುಲ್ ಸೆಕೆ. ಸೊ ಈ ಥರ ಆಗುತ್ತೆ. ಮತ್ತು ಇದರಿಂದ ಆಚೆ ಬರಬೇಕು ಅಥವಾ ಸುಮಾರು ಜನ ಕೇಳ್ತಾ ಇರ್ತೀರ, ನನ್ನ ಡೈಲಿ ವ್ಲಾಗ್ಸ್ ನೋಡೋರು ಅಂತಂದರೆ ಈ ಒಂದು ಡಯಟ್ ವ್ಲಾಗ್ಸ್ ನೋಡೋರು ಸುಮಾರು ಜನ ಫೀಡಿಂಗ್ ಮದರ್ಸ್ ಕೇಳ್ತಾರೆ, ಅಕ್ಕ ನಾನು ಡಯಟ್ ಮಾಡ್ಬೋದಾ, ನಾನು ಡಯಟ್ ಮಾಡ್ಬೋದಾ, ಯಾವ ಥರ ಡಯಟ್ ಮಾಡಬೇಕು, ಯಾವ ಥರ ಡಯಟ್ ಮಾಡಬೇಕು ಅಂತ. ಸೊ ನಾನು ಕೂಡ ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಇವಾಗ ಏನೇ ತಿಂದು ಕಡಿಮೆ ಮಾಡಿದ್ರು ಅದು ಎರಡೆರಡು ದಿನಕ್ಕೆ ಸೀಮಿತ, ನೀವು ಕಂಟೆಸ್ಟೆನ್ಸಿಯಿಂದ ಮಾಡೋಕ್ಕಾಗಲ್ಲ. ಯಾವಾಗಲೂ ನಾನು ಕಮೆಂಟ್ ಬಾಕ್ಸಲ್ಲಿ ಹೇಳ್ತಾ ಇರ್ತೀನಿ, ಬಟ್ ಈಗಲೂ ಕೂಡ ಹೇಳ್ತೀನಿ, ಎಲ್ರಿಗೂ ಅಷ್ಟೇ ಅದು ಎಳಿತಾ ಇರುತ್ತೆ. ನಮ್ಗೆ ಈಗಲೂ ಕೂಡ ಎಷ್ಟೇ ಸ್ಟ್ರಿಕ್ಟಾಗಿ ಡಯಟ್ ಮಾಡಿದ್ರು ಕೂಡ ಕ್ರೇವಿಂಗ್ಸ್ ಅನ್ನೋದು ಒಂದೊಂದ್ಸಲ ನಾವು ಕೂಡ ನೋಡ್ಬಿಟ್ಟು ಟೆಂಪ್ಟ್ ಆಗ್ಬಿಟ್ಟು ತಿಂದ್ಬಿಡ್ತೀವಿ ಅಲ್ವಾ? ಸೊ ಹಂಗಾಗಿ ಇನ್ನು ಫೀಡಿಂಗ್ ಮದರ್ಸ್ ಅಂದ್ರೆ ಸ್ವಲ್ಪ ದಿನ ನೀವು ಫೀಡಿಂಗ್ ನಿಲ್ಸೋವರೆಗೂ ನೀವು ಡಯಟ್ ಅನ್ನೋದು ಮಾಡಬೇಡಿ, ಆಮೇಲೆ ಮಾಡಿ ಆಮೇಲೆ ಮಾಡಿ ಅಂತ ನಾನು ಹೇಳ್ತಾ ಇರ್ತೀನಿ. ಇದರಿಂದ ನಾವು ಕಮ್ ಬ್ಯಾಕ್ ಯಾವ ಥರ ಮಾಡಬೇಕು, ನಾರ್ಮಲ್ ಆಗಿ ಹೇಗಾಗಬೇಕು. ಆಲ್ರೆಡಿ ಎಲ್ಲರೂ ಜಾಸ್ತಿ ಆಗಿರ್ತೀವಿ ಅಂತ ಹೇಳೋಕ್ಕಾಗಲ್ಲ, ಕೆಲವರು ತುಂಬ ಚೆನ್ನಾಗಿರ್ತಾರೆ. ಅದರಲ್ಲಿ ಸಿಸರಿಯನ್ ಆಗಿರೋರ್ಗಂತೂ ಸ್ವಲ್ಪ ವೆಯ್ಟ್ ಗೇನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಅದಾದಮೇಲೆ ಈಗ ನಮಗೆ ಪ್ರೆಗ್ನೆನ್ಸಿ ಆಗೋಯ್ತು, ಆಫ್ಟರ್ ಡಿಲ್ವರಿ ಆಗೋಯ್ತು, ಆಫ್ಟರ್ ಡಿಲ್ವರಿ ಏನು ಮಾಡಬೇಕು ಅಥವಾ ಈಗಿರೋ ನಾನು ಕೂಡ ಹೆಂಗೆ ಕಮ್ ಬ್ಯಾಕ್ ಮಾಡಬೇಕು, ಅದೇ ಇದರಲ್ಲಿ ಇರ್ತೀವಿ. ಆ ಮಕ್ಕಳು ನೋಡ್ಕೊಳ್ಳೋದ್ರಲ್ಲಿ ಒಂಥರ ಹೆಂಗೆ ಅಂತಂದರೆ ಆ ಟೈಮಲ್ಲಿ ನಮಗೆ ಮೂಡ್ ಸ್ವಿಂಗ್ಸ್ ಅನ್ನೋದು ಜಾಸ್ತಿ ಇರುತ್ತೆ. ಏನು ಮಾಡ್ತೀವಿ, ಏನು ತಿಂತೀವಿ, ಹೇಗಿರ್ತೀವಿ ಅನ್ನೋದು ತುಂಬ ತುಂಬ ದಿನಗಳವರೆಗೂ ನಮಗೆ ನಮ್ಮ ಮೇಲೆ ಕೆಲವೊಂದು ಇಂಟ್ರೆಸ್ಟ್ಗಳು ಇರೋದೇ ಇರಲ್ಲ. ಯಾವಾಗಲೂ ಮಕ್ಕಳು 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 ಚೆನ್ನಾಗಿರ್ಬೇಕು, ಅವ್ರು ಚೆನ್ನಾಗಿರ್ಬೇಕು ಅನ್ನೋದ್ರಲ್ಲೇ ಇದ್ಬಿಡ್ತೀವಿ. ನಾವು ನಮ್ಮ ಬಾಡಿ ಬಗ್ಗೆ ಕೇರ್ ತಗೊಳ್ಳಲ್ಲ, ಓಕೆನಾ? ಸೊ ಒನ್ಸ್ ಯಾವಾಗ ನಮ್ಮ ಬಗ್ಗೆ ಕೇರ್ ತಗೋಬೇಕು ಅಂತ ಅನ್ಕೊಂತೀವೋ ಅವಾಗ ನೀವು ಸ್ಟಾರ್ಟ್ ಮಾಡಬೇಕಾಗಿರೋವಂಥದ್ದು, ಫಸ್ಟ್ ಮಾಡಬೇಕಾಗಿರುವಂಥದ್ದು ರೈಸ್ ಅನ್ನೋದನ್ನ ಕಟ್ ಮಾಡಿ. ಕಮ್ ಬ್ಯಾಕ್ ಯಾವ ಥರ ಮಾಡಬೇಕು ಅಂತ ಹೇಳಿದ್ರೆ ರೈಸ್ ಅನ್ನೋದು ಕಟ್ ಮಾಡಿ, ಸ್ವೀಟ್ ಅನ್ನೋದು ಕಟ್ ಮಾಡಬೇಕು, ನಿದ್ದೆ ಅನ್ನೋದು ಪ್ರಾಪರ್ ಆಗಿರಬೇಕು. ಇನ್ನೊಂದು ಈ ಟೈಮಲ್ಲಿ ಫೀಡಿಂಗ್ ಮಾಡಿಸೋ ಮದರ್ಸ್ಗಾದ್ರೆ ಪಾಪ ಯಾವಾಗಂದ್ರೆ ಅವಾಗ ಹಾಲು ಕುಡಿಸ್ತಾನೆ ಇರಬೇಕು. ಸೊ ಆ ಟೈಮಲ್ಲಿ ನಿದ್ದೆ ಅನ್ನೋದು ಇರಲ್ಲ, ಕೆಲವೊಂದ್ಸಲ ನೈಟ್ಗಳೆಲ್ಲ ನಿದ್ದೆ ಎದ್ದಿರಬೇಕು, ಓಕೆನಾ? ಸೊ ಆ ಟೈಮಲ್ಲಿ ಕೂಡ ವೆಯ್ಟ್ ಗೇನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗ ಮೈನ್ ಪ್ರಾಪರ್ ಆಗಿ ನಾವು ಮಾಡ್ಕೋಬೇಕಾಗಿರೋದು, ಈಗ ಡೇ ಒನ್ನಿಂದ ಯಾರೇ ಆಗಿರ್ಬೋದು ಡಯಟ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡ್ರೆ ಮಾತ್ರ ಫಸ್ಟು ಏನೆಲ್ಲ ಗೊತ್ತಿರಬೇಕು, ಯಾವ ಥರ ಡಯಟ್ ಮಾಡಬೇಕು ಅನ್ನೋದು ಮಾತ್ರ ಗೊತ್ತಿದ್ರೆ ಮಾತ್ರ ನೀವು 100% ನಿಮ್ಮ ಒಂದು 6 ತಿಂಗಳು ನೀವೇ ನಿಮ್ಮನ್ನು ರಿಸರ್ಚ್ ಮಾಡ್ಕೊಂಡಂಗೆ ಒಂದ್ಸಲ ಹೆಂಗೆ ಅಂತಂದರೆ ನಿಮ್ಮನ್ನು ನೀವು ಸೂಕ್ಷ್ಮವಾಗಿ ಗಮನಿಸ್ಕೊಂಡು ನನಗೇನು ಇಳಿಸುತ್ತೆ, ಏನು ಇಳಿಸಲ್ಲ, ನಾನು ಏನು ತಿಂದರೆ ಹೊಟ್ಟೆ ಅಂತೀನಿ, ಏನು ತಿಂದರೆ ದಪ್ಪ ಆಗ್ತೀನಿ, ಏನು ತಿನ್ನೋದ್ರಿಂದ ಸಣ್ಣ ಆಗ್ತಾ ಇದ್ದೀನಿ, ನನಗೆ ಯಾವ ಫುಡ್ ಸೆಟ್ ಆಗುತ್ತೆ, ಯಾವ ಫುಡ್ ಸೆಟ್ ಆಗಲ್ಲ, ಯಾವ ಥರದ ಡಯಟ್ ಸೆಟ್ ಆಗುತ್ತೆ, ಯಾವ ಥರದ ಡಯಟ್ ಸೆಟ್ ಆಗಲ್ಲ ಅನ್ನೋದು ಪ್ರತಿಯೊಂದು ನಿಮಗೆ ನೀವೇ 100% ಕರೆಕ್ಟಾಗಿ ತಿಳ್ಕೊಬಿಡ್ತೀರಾ, ಓಕೆನಾ? ಸೊ ನಾನು ಈ ಥರ ಸ್ವಲ್ಪ ತಿಳ್ಕೊಂಡ್ಮೇಲೇ ಆಲ್ಮೋಸ್ಟ್ 25 kg ಅಷ್ಟು ಕಡಿಮೆ ಮಾಡ್ಕೊಂಡಿದ್ದೀನಿ. ಮಧ್ಯ ಮಧ್ಯದಲ್ಲಿ ಮತ್ತೆ ಏರ್ತಾ ಇರ್ತೀನಿ, ಮತ್ತೆ ಕಡಿಮೆ ಆಗ್ತಿರ್ತೀನಿ. ಅದು ನನ್ನ ಕೆಲಸದ ಒತ್ತಡದಿಂದ ಅಷ್ಟು ಬಿಟ್ಟರೆ ನಾನು ಕೂಡ ಮೇಂಟೈನ್ ಮಾಡ್ಕೊಂಡು ಹೋದರೆ ತುಂಬ ತುಂಬ ಒಳ್ಳೆ ರಿಸಲ್ಟ್. ಇಷ್ಟೊತ್ತಿಗಾಗಲೇ 60 ಕೂಡ ದಾಟ್ಬಿಡ್ತಿದ್ದೆ. ಬಟ್ ಕೆಲಸದ ಒತ್ತಡ ಇರುತ್ತೆ, ಕೆಲವೊಂದ್ಸಲ ಮಾಡೋಕ್ಕಾಗಲ್ಲ. ಸೊ ಆ ಥರ ಮತ್ತೆ ಈಗ ಡಯಟ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಡೇ 5 ಇವತ್ತು ಕಂಪ್ಲೀಟಾಗಿ ಮಾಡಿದ್ದೀನಿ, ಚೆನ್ನಾಗಿ ಮಾಡಿದ್ದೀನಿ. ನೀವು ಸಂಡೇ ರಿಸಲ್ಟ್ ನೋಡಿ, ಸಂಡೇ ಎಲ್ಲ ಮಂಡೇ ವಿಡಿಯೋ ಬರುತ್ತಲ್ಲ, ಆ ವಿಡಿಯೋದಲ್ಲಿ ನೋಡಿ, ನಿಜವಾಗ್ಲೂ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ಸಿಗ್ತಿದೆ, ಸಿಗುತ್ತೆ ಕೂಡ, ಓಕೆನಾ? ಇನ್ನು ಯಾವ ಥರ ಅಂದರೆ ಡಯಟ್ ಸ್ಟಾರ್ಟ್ ಮಾಡ್ಕೋಬೇಕು ಅನ್ನೋದಾದರೆ, ಫಸ್ಟು ನೀವು ಮಾಡಬೇಕಾಗಿರುವಂಥದ್ದು, ನೀವು ಎಷ್ಟು ನೀರು ಕುಡಿತಾ ಇದ್ದೀರಾ ಅನ್ನೋದು ತಿಳ್ಕೊಬೇಕು. ಫಸ್ಟ್ ಎಷ್ಟು ಲೀಟ್ರ್ ನೀರು ಕುಡಿಬೇಕು ಅನ್ನೋದು ತಿಳ್ಕೊಳ್ಳಿ. ಒಂದು 60 kg ಇದ್ದರೆ ಅವರು 2.5 ಲೀಟ್ರ್ ಪರ್ ಡೇ ಕುಡಿಬೇಕು. 70 kg ಇದ್ದೀರಾ ಅಂತಂದರೆ 2.75ರಿಂದ 3 ಲೀಟ್ರ್ವರೆಗೂ ಕಂಪಲ್ಸರಿ ಕುಡಿಬೇಕು. ನೀವು ವೆಯ್ಟ್ ಜಾಸ್ತಿ ಇದ್ದಷ್ಟು ಒಂದೊಂದು ಹಾಫ್ ಹಾಫ್ ಲೀಟ್ರ್ ಆ್ಯಡ್ ಮಾಡ್ಕೊತ ಹೋಗಿ. ಹಂಗಂತ 100 kg ಇರೋರು 6-7 ಲೀಟ್ರ್ ಕುಡಿಬೇಕು ಅಂತಲ್ಲ, ಒಂದು ಮ್ಯಾಕ್ಸಿಮಮ್ ಒಂದು 100 ಪ್ಲಸ್ ಇರೋರು ಒಂದು 4ರಿಂದ 5 ಕುಡಿದ್ರು ಓಕೆ. 100ರಿಂದ 100 ಒಳಗಡೆಯಿಂದ ಅಂದರೆ ಒಂದು 75, 80ಯಿಂದ 100 ಆ ರೇಂಜಲ್ಲಿ ಇರೋರಾದರೆ ಪರ್ ಡೇ 4 ಲೀಟ್ರ್ ತಗೊಳ್ಳಿ. ಇನ್ನು 70 ಇರೋರಾದರೆ 3.5, 3, ಸಾರಿ 80 ಆ ಥರ ಇರೋರಾದರೆ, 70 ಇರೋರಾದರೆ 3, 3.5 ಲೀಟ್ರ್ವರೆಗೂ ತೊಗೋಬೋದು. ಇನ್ನು ಈ 60, 50 ಒಳಗಡೆ ಇರೋರೆಲ್ಲಾನು 3 ಲೀಟ್ರ್ ಒಳಗಡೆ ನೀರು ತೊಗೊಂಡ್ರೆ ಸಾಕು ಸ್ನೇಹಿತರೆ. ಯಥೇಚ್ಛವಾಗಿ ಕುಡಿಬೇಕು ಅನ್ನೋದು ಏನಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ನೀವು 2 ದಿವಸ ನಾರ್ಮಲ್ಲಾಗೆ ಊಟ ತಿನ್ನಿ, ಅನ್ನ ಸಾಂಬಾರೇ ತಿನ್ನಿ, ನಾರ್ಮಲಾಗಿ ತಿಂದು ನೀವು 2 ಡೇಸ್ ಏನಾದರೂ ನೀವು ಕಂಟಿನ್ಯೂಸ್ ಆಗಿ ಒಂದು 2 ಡೇಸ್ ನೀವು ನಿಮ್ಮ ವೆಯ್ಟಿಗೆ ತಕ್ಕಂಗೆ, ನಾನು ಹೇಳಿದ್ದೀನಲ್ವ 3 ಲೀಟ್ರು 4 ಲೀಟ್ರು, ಅದನ್ನು ಪ್ರಾಪರಾಗಿ ಕುಡಿದು ನೋಡಿ ನಿಮಗೆ ಎಷ್ಟು ವೆಯ್ಟ್ ಲಾಸ್ ಅನ್ನೋದು ಆಗುತ್ತೆ. 2 ಡೇಸಲ್ಲಿ ತಿನ್ಕೊಂಡೆ, ನಾರ್ಮಲಾಗಿ ತಿನ್ಕೊಂಡೆ, ಓಕೆನಾ? ಇನ್ನು ಹಂಗಂತ ಡೈಲಿ ಹಂಗೆ ತಿನ್ಕೊಂಡು ಬರೀ ನೀರು ಕುಡಿದ್ರೆ ಮಾತ್ರ ಆಗಲ್ಲ. ನಾನು ಎಕ್ಸಾಂಪಲ್ ಹೇಳ್ತಾ ಇರೋದು, ನೀವು ಡಿಹೈಡ್ರೇಟ್ ಆಗ್ಬಿಟ್ಟಿರ್ತೀರ, ಜಾಸ್ತಿ ನೀರು ಕುಡಿಯೋದು ರೂಢಿ ಇರಲ್ಲ. ಹಾಗಾಗಿ ನಾನು ಹೇಳೋದು ನೀರನ್ನ ಜಾಸ್ತಿ ಕುಡಿಯೋದನ್ನ ರೂಢಿ ಮಾಡ್ಕೊಳ್ಳಿ, ಓಕೆನಾ? ಅವಾಗ ನಿಮಗೆ ಹೊಟ್ಟೆ ಹಸಿವು ಅನ್ನೋದು ಕೂಡ ಜಾಸ್ತಿ ಆಗಲ್ಲ, ಹೊಟ್ಟೆ ಹಸಿವು ಅನ್ನೋದನ್ನ ಕಂಟ್ರೋಲ್ ಮಾಡುತ್ತೆ, ಜಾಸ್ತಿ ಊಟ ತಿನ್ನೋ ಚಾನ್ಸಸ್ ಇರಲ್ಲ, ಓಕೆನಾ? ಇನ್ನು ಫಸ್ಟು ಅಂಗಡಿಯಲ್ಲಿ ತರುವಂಥ ಸಿಡಿ ದಿನಗಳು ಏನಂತಂದರೆ ಕುರ್ತಿಂಡಿ ಅಂತೀವಲ್ವಾ, ಎಣ್ಣೆಲಿ ಕರೆದಿರೋಂಥ ಚಕ್ಲಿ, ನಿಪ್ಪಟ್ಟು, ಕುರ್ಕುರೆ, ಪಾನಿಪುರಿ, ಗೋಬಿ ಈ ಥರದ್ದೆಲ್ಲ ಇರುತ್ತಲ್ವ, ಔಟ್ಸೈಡ್ ಫುಡ್ಸನ್ನು ಆದಷ್ಟು, ನಾನೇನು ಫುಲ್ ಆ್ಯಂಡ್ ಫುಲ್ ಬಿಡಿ ಅನ್ನಲ್ಲ, ಆದಷ್ಟು 90% ಅಷ್ಟು ಕಂಟ್ರೋಲ್ ಮಾಡಲೇಬೇಕು. ಆವಾಗಲೇ ನಿಮಗೆ ವೆಯ್ಟ್ ಲಾಸ್ ಅನ್ನೋದು 95% ಸೂಪರ್ ರಿಸಲ್ಟ್ ಕೊಡುತ್ತೆ ಔಟ್ಸೈಡ್ ಫುಡ್. ಮತ್ತು ರೈಸ್ ಅನ್ನೋದನ್ನ, ಅಂದರೆ ಇದು ದೊಡ್ಡದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ ಸ್ನೇಹಿತರೆ. ಆವಾಗಿನ ಕಾಲದಲ್ಲೆಲ್ಲ ರೈಸ್ ತಿಂದೇ ಬದುಕ್ತಾ ಇದ್ದಿದ್ದು. ಅವಾಗಿದ್ದವರೆಲ್ಲ ಹೇಳ್ಬೇಕು ಅಂತಂದರೆ ಸಣ್ಣನೇ ಇದ್ದಿದ್ದು. ಇತ್ತೀಚಿನ ದಿನಗಳಲ್ಲಿ ಈ ಲೈಫ್ ಸ್ಟೈಲ್ಗೆ, ಈಗಿರೋ ಲೈಫ್ ಸ್ಟೈಲ್ಗೆ, ಈಗಿರೋ ಆಹಾರ ಪದ್ಧತಿಗೇನೆ ದಪ್ಪ ಇರೋದು ಜನ. ಸೊ ಅವಾಗ ಏನಂತಂದರೆ ಹೊಲದಲ್ಲಿ ಬೇಯಿಸೋರು, ಅಂದರೆ ಅನ್ನನ ನೆನೆಸೋರು, ಆಮೇಲೆ ಬಿಸಿ ನೀರನ್ನ ಕಾಯಿಸಿ ಅದರಲ್ಲಿ ಅಕ್ಕಿನ ಹಾಕಿ ಚೆನ್ನಾಗಿ ಕುದಿಸಿ ಆ ಗಂಜಿನ ಬಗ್ಸೋರು. ಆ ಬಗ್ಸಿ ಬರೀ ಅನ್ನ ತಿನ್ನೋದ್ರಿಂದ ಅದರಿಂದ ಏನು ಎಫೆಕ್ಟ್ ಆಗ್ತಾ ಇರಲಿಲ್ಲ. ಈಗ 99% ಜನ ಏನು ಮಾಡ್ತಾರೆ ಅಂತಂದರೆ ಅನ್ನನ ಕುಕ್ಕರಲ್ಲೇ ಇಟ್ಬಿಡ್ತಾರೆ, ಅದು ಹಾಗೆ ಹಂಗೆ ಹಿಂಗುಕೊಳ್ಳುತ್ತೆ. ಎಷ್ಟು ಕರೆಕ್ಟ್ ಅಲ್ವಾ? ಅವಾಗಿನ ಆಹಾರ ಪದ್ಧತಿಗೆ ಇವಾಗಿನ ಆಹಾರ ಪದ್ಧತಿಗೆ ನೀವೇ ಯೋಚನೆ ಮಾಡಿ ಎಷ್ಟು ಒಂದು ಡಿಫ್ರೆನ್ಸ್ ಇದೆ. ಸೊ ಹಾಗಾಗಿ ಅನ್ನ ನೀವು ಗಂಜಿ ಬಗ್ಸಿ ತಿನ್ನೋದಾದರೆ ತುಂಬಾ ಒಳ್ಳೆಯದು, ಓಕೆನಾ? ಈಗ ಎಲ್ಲರೂ ಬ್ಯುಸಿ ಲೈಫ್ ಸ್ಟೈಲ್ ಇರೋದ್ರಲ್ಲಿ ಯಾರೂ ಅಷ್ಟೊಂದು ಇದಾಗಿರಲ್ಲ, ಆದಷ್ಟು ಕುಕ್ಕರಲ್ಲೇ ಮಾಡ್ಕೊತಾರೆ. ಸೊ ಪ್ರತಿಯೊಂದು ನಾನು ಡೀಟೇಲಾಗಿ ಹೇಳ್ತಾ ಇದ್ದೀನಿ, ವಿಡಿಯೋ ಲೆಂತಿ ಆದರೆ ದಯವಿಟ್ಟು ಬೈಕೋಬೇಡಿ, ಓಕೆನಾ? ಸೊ ಇದಾಯಿತು. ಇದಾದ ಮೇಲೆ ನೆಕ್ಸ್ಟು ಅನ್ನ ಆಯಿತು, ಔಟ್ಸೈಡ್ ಫುಡ್ಸ್ ಆಯಿತು. ಮೇಯ್ನ್ ಸ್ವೀಟ್ ಅನ್ನೋದು ಕಟ್ ಮಾಡಲೇಬೇಕು. ನೀವು ಸಿಹಿ ಅಂಶ ಎಷ್ಟು ಕಟ್ ಮಾಡ್ತೀರಾ ಅಷ್ಟು ಒಳ್ಳೆಯದು. ಸುಮಾರು ಜನ ಏನಂತಾರೆ ಅಂತಂದರೆ, ನಾವು ಸಕ್ಕರೆ ಕಟ್ ಮಾಡಿಬಿಟ್ಟಿದ್ದೀವಿ, ಬೆಲ್ಲ ಕುಡಿದ್ರೆ ಒಳ್ಳೇದು ಒಳ್ಳೇದು, ಮತ್ತು ಜೇನುತುಪ್ಪ ತಿಂದರೆ ಒಳ್ಳೇದು ಒಳ್ಳೇದು. ನಮ್ಮ ಅಪ್ರಾಣೆಗೂ ಸಣ್ಣ ಆಗಲ್ಲ ನೀವೇನಾದರೂ ಜೇನುತುಪ್ಪ ಬೆಲ್ಲ ತಿಂತಾ ಇದ್ದೀನಿ ಅಂತಂದರೆ. ಶುಗರ್ ಅಂದ್ರೂ ಅದರಲ್ಲಿ ಹೈ ಕ್ಯಾಲೋರೀಸ್ ಇರುತ್ತೆ, ಬೆಲ್ಲ ಅಂದ್ರೂ ಹೈ ಕ್ಯಾಲೋರೀಸ್ ಇರುತ್ತೆ. ಈ ಶುಗರಲ್ಲಿ ಎಷ್ಟು ಇರುತ್ತೋ ಅಷ್ಟೇ ಈಕ್ವಲ್ ಆಗಿ ಬೆಲ್ಲದಲ್ಲಿ ಇರುತ್ತೆ, ಬೆಲ್ಲದಲ್ಲಿ ಎಷ್ಟು ಇದಿರುತ್ತೋ ಅಷ್ಟೇ ಈಕ್ವಲ್ ಆಗಿ ಜೇನುತುಪ್ಪದಲ್ಲಿರುತ್ತೆ. ಸೊ ಹಾಗಾಗಿ ನೀವು ಈ ಸ್ವೀಟ್ ಐಟಮ್ಸ್ನ ಫುಲ್ ಆ್ಯಂಡ್ ಫುಲ್ ಕಟ್ ಮಾಡಬೇಕು. ಸುಮಾರು ಜನ ಹೇಳ್ತಾರೆ ಏನಂತ ಅಂದ್ಬಿಟ್ಟು, ನಾನು ಕಾಫಿ ಟೀ ನಾನು ಇದನ್ನು ತುಂಬ ಜನ ಕೇಳಿದ್ದೀನಿ ನನ್ನ ಡಯಟ್ ವ್ಲಾಗ್ಸ್ ಕೆಳಗಡೆ. ಸುಮಾರಷ್ಟು ಜನ ನೀವು ತಪ್ಪಾಗಿ ಹೇಳ್ತಾ ಇದ್ದೀರಾ, ತಪ್ಪಾಗಿ ಹೇಳ್ತಾ ಇದ್ದೀರಾ, ಟೀ ಕಾಫಿ ಕುಡ್ಕೊಂಡೆ ನಾವು ಸಣ್ಣ ಆಗ್ಬೋದು, ಸಣ್ಣ ಆಗ್ಬೋದು, ಸಣ್ಣ ಆಗ್ಬೋದು ಅಂತಂದರೆ ಆಗ್ತೀರಾ. ಅದು ಒಬ್ಬರು ಬಾಡಿಗಿದ್ದಂಗೆ ಇನ್ನೊಬ್ರು ಬಾಡಿಗೆ ಇರಲ್ಲ, ಓಕೆನಾ? ದಿನಕ್ಕೆ ಒಂದು ಕಪ್ ಅಂದರೆ ಓಕೆ. ಒಂದು ಕಪ್ಪಲ್ಲಿ ನೀವು 1 ಕಪ್ ಶುಗರ್ ಹಾಕ್ಕೊಂಡ್ರೆ ನೀವು ಇಡೀ ಡಯಟ್ ಡೇ ಫುಲ್ಲು ಏನು ಡಯಟ್ ಮಾಡಿರ್ತೀರಾ ಅದು ಆ 1 ಕಪ್ ಕಾಫಿಯಲ್ಲಿ 1 ಟೇಬಲ್ ಸ್ಪೂನ್ ಶುಗರಿಂದ ಫುಲ್ ಡೇ ಡಯಟ್ ಅನ್ನೋದು ಬ್ರೇಕ್ ಆಗುತ್ತೆ, ವೇಸ್ಟ್ ಆಗುತ್ತೆ. ಸೊ ಸುಮಾರು ಜನ ಹೇಳ್ತಾರೆ, ಅಕ್ಕ ನಾನು ಕಾಫಿ ಕುಡಿತಾ ಇದ್ದೀನಿ ಆದರೂ 10 kg ಕಡಿಮೆ ಆಗಿದ್ದೀನಿ ಅಂತ. ನಿಜ ಹೇಳ್ತೀನಿ, ಕಾಫಿ ಟೀ ಶುಗರ್ ಹಾಕೊಂಡು ಕುಡಿಯೋದ್ರಿಂದ ಹೆಲ್ತ್ ಇಶ್ಯೂಸ್ ಜಾಸ್ತಿನೇ. ಅದು ಸುಮಾರು ಜನ ನಮಗೆ ಬಿಟ್ಟಿರೋಕ್ಕಾಗಲ್ಲ ಬಿಟ್ಟಿರೋಕ್ಕಾಗಲ್ಲ ಅಂತೀರ. ನೀವು ವಿತೌಟ್ ಶುಗರು ಎಷ್ಟು ಕಾಫಿ ಟೀ ಆದರೂ ಕುಡೀರಿ, ನೋ ಪ್ರಾಬ್ಲಮ್. ಹಂಗಂತ ಜಾಸ್ತಿ ಕುಡಿಯೋಕೆ ಹೋಗ್ಬೇಡಿ, ಲಿಮಿಟ್ 1 cup 2 cup. ನಾನಂತೂ ನಿಜ ಹೇಳ್ತೀನಿ, ಇಷ್ಟಿಷ್ಟು ಲೋಟ, ದೊಡ್ಡ ಲೋಟ, ನಾನು ಯಾವಾಗಲೂ ನೀರು ಕುಡಿಯೋ ಲೋಟ ತೋರಿಸ್ತೀನಿ. ನಿಜ ಬೆಳಗ್ಗೆ ಎದ್ರೆ ಒಂದು ಲೋಟ ಫುಲ್ಲು, 1/4 ಲೀಟ್ರು ಬೆಳಗ್ಗೆ ಒಂದು ಲೋಟ, ಸಾಯಂಕಾಲ ಒಂದು ಲೋಟ ಫುಲ್ ಆ್ಯಂಡ್ ಫುಲ್ ಶುಗರ್ ಚೆನ್ನಾಗಿ ಕುಡಿತಿದ್ದೆ. ಸೊ ಈಗ ಏನೋ ತಿಂಗ್ಳಾನ್ಗಟ್ಲೆ ಆದರೂ ನನಗೆ ಅದ್ರ ಗಮನನೇ ಬರಲ್ಲ. ಟೀ ಕಾಫಿ ಅಂತೂ ಫುಲ್ ಆ್ಯಂಡ್ ಫುಲ್ ಬಿಟ್ಟೇ ಬಿಟ್ಟಿದ್ದೀನಿ. ನಂಗೆ ಆ ಕ್ರೇವಿಂಗ್ಸು ಇಲ್ಲ, ಆ ಹುಚ್ಚು ಇಲ್ಲ. ಸುಮಾರು ಜನಕ್ಕೆ ಆ ಹುಚ್ಚು ಅನ್ನೋದಿರುತ್ತೆ, ಅಯ್ಯೋ ನಾವು ಕಾಫಿ ಟೀ ಇಲ್ಲಾಂದರೆ ಬದುಕಕ್ಕೆ ಆಗಲ್ಲ ಅನ್ನೋರು ವಿತೌಟ್ ಶುಗರ್ ಸ್ಟಾರ್ಟಿಂಗಿಂದಾನೇ ನೀವು ಬಿಟ್ಬಿಡಿ ಅಂತ ಹೇಳಲ್ಲ. ಕ್ರಮೇಣ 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 ಇಷ್ಟು ನಂತರ ಇಷ್ಟು ಲೋಟದಲ್ಲಿರೋರು ಇಷ್ಟಕ್ಕೆ ಬನ್ನಿ, ಇಷ್ಟಕ್ಕೆ ಬನ್ನಿ, ಇಷ್ಟಕ್ಕೆ ಬನ್ನಿ, ಇಷ್ಟಕ್ಕೆ ಬನ್ನಿ, ಒಂದಿಷ್ಟಕ್ಕೆ ಬಂದಮೇಲೆ ವಿತೌಟ್ ಶುಗರ್ 1 ಟೇಬಲ್ ಸ್ಪೂನ್ ಹಾಕೊಳ್ಳೋತ್ರ ಮುಕ್ಕಾಲು ಹಾಕೊಳ್ಳಿ, ಅರ್ಧ ಹಾಕೊಳ್ಳಿ, ಆಮೇಲೆ ಕಾಲಿಗೆ ಬನ್ನಿ, ಸುದ್ರಾಮ್ ಬಿಟ್ಬಿಡಿ. ನಿಜವಾಗ್ಲೂ ತುಂಬ ಹೆಲ್ತ್ಗಂತೂ ತುಂಬ ತುಂಬ ಒಳ್ಳೆಯದು, ಓಕೆನಾ? ಇದರಿಂದ ತುಂಬ ಆಹಾರದ ಬೆನಿಫಿಟ್ಸ್ ಜಾಸ್ತಿ ಇರುತ್ತೆ ನೀವು ಶುಗರ್ ಅನ್ನೋದು ಬಿಟ್ಟರೆ. ಆಮೇಲೆ ಇಲ್ಲ ಇಲ್ಲ ನಾನು ಶುಗರ್ ಬಿಟ್ಬಿಡ್ತೀನಿ, ಬೆಲ್ಲ ಹಾಕೊಂಡು ಕುಡಿತೀನಿ ಅಂತಂದ್ರೂ ಕೂಡ ಅದು ಕೂಡ ತಪ್ಪೇ ಸ್ನೇಹಿತರೆ. ಜೇನುತುಪ್ಪ ಮಿಕ್ಸ್ ಮಾಡ್ಕೊಂಡು ಕುಡಿತೀನಿ ಅಂದ್ರೂ ಕೂಡ ಅದು ಕೂಡ ಆದಷ್ಟು ವೆಯ್ಟ್ ಲಾಸ್ ಆಗೋದಕ್ಕೆ ಅದು ಕಾರಣ ಆಗಲ್ಲ. ಈಗ ನನಗೆ ಅದು ಬಾಡಿಗೆ ಒಗ್ಗುತ್ತೆ ಅಂತಂದ್ರೆ ಇನ್ನೊಬ್ರಿಗೆ ಒಗ್ಗಲ್ಲ. 10 ಜನದಲ್ಲಿ ಇಬ್ಬರಿಗೆ ಸೆಟ್ ಆಗುತ್ತೆ ಅಂತಂದ್ರೆ, ನಾವು ಕಾಫಿ ಟೀ ಕುಡಿದು ಸಣ್ಣಾಗಿದ್ದೀವಿ ಅಂತಂದ್ರೆ ಇನ್ನ 8 ಜನಕ್ಕೆ ನಿಜವಾಗ್ಲೂ ಸೆಟ್ ಆಗಲ್ಲ. ಏನೋ ಸೌಂಡ್ ಬರ್ತಿದೆ. 8 ಜನಕ್ಕೆ ಅದು ಸೆಟ್ ಆಗಲ್ಲ, ಓಕೆನಾ? ಏನು ವಿಡಿಯೋಸ್ ಮಾಡ್ಬೇಕಾದ್ರೆ ಈ ತರ ಸೌಂಡ್ಸ್ ಬಂದ್ಬಿಡುತ್ತೆ, ನನಗೆ ಇಂಟ್ರೆಸ್ಟ್ ಎಲ್ಲ ಹೊರ್ಟೋಗುತ್ತೆ, ಏನ್ ಮಾತಾಡಿರ್ತೀನಿ ಎಲ್ಲಿಗೆ ಅಂತ. ಸೊ ಹಂಗಾಗಿ ನೀವು ಟೀ ಕಾಫಿ ಅನ್ನೋದನ್ನ ಆದಷ್ಟು ಅವಾಯ್ಡ್ ಮಾಡಿ. ಶುಗರ್ ಬಿಡಬೇಕು ಅಂದ್ರೆ, ಶುಗರ್ ಅಂದ್ರೆ ಸ್ವೀಟ್ ಐಟಮ್ಸ್, ನಮಗೆ ಸಿಹಿ ಅಂತ ಯಾವುದೆಲ್ಲ ಬಾಯಿಗೆ ಹಾಕೊಂಡಿದ ತಕ್ಷಣ ಇದು ಸೂಪರ್ ಸ್ವೀಟ್, ಇದು ಸಿಹಿ ಇದೆ ಅನ್ನೋದು ಏನೆಲ್ಲ ಇದೆಯೋ ಅದನ್ನೆಲ್ಲ ಕಂಪಲ್ಸರಿ ಕಟ್ ಮಾಡಲೇಬೇಕು. ಅಂಡ್ ಇದು ನೀವು ಏನಪ್ಪ ಮೇಯ್ನು ಏನಾದ್ರೂ ಇಲ್ಲಿ ಮೇಯ್ನ್ ಏನಪ್ಪ ಅಂತಂದ್ರೆ ಇದು ಒಂದು ದಿನಕ್ಕೆ ಸೀಮಿತ ಅಲ್ಲ, ಓಕೆನಾ? ನೀವು ಕಂಟೆಸ್ಟೆನ್ಸಿಯಾಗಿ ಮಾಡ್ಕೊಂಡು ಹೋಗ್ತೀನಿ ಅಂತ ನೀವು ಫಸ್ಟೇ ಅನ್ಕೋಬೇಕು. ಇದು ಲೈಫ್ ಟೈಮು ನಾವು ರೈಸ್ ತಿಂದಿರ ಇರೋಕ್ಕಾಗಲ್ಲ, ಲೈಫ್ ಟೈಮ್ ಸ್ವೀಟ್ಸ್ ಎಲ್ಲ ಇವಾಗ ಎಲ್ಲಾದ್ರೂ ಹೋದ್ರೆ ಏನಕ್ಕ ನೀನು ಒಂದು ಸ್ವೀಟು ತಿನ್ನೋಕ್ಕಾಗಲ್ಲ, ಫ್ರೆಂಡ್ಸ್ ಮನೆಗೆ ಬರ್ತೀವಿ ಒಂದು ಕಾಫಿ ಟೀ ಕುಡಿಯೋಕ್ಕಾಗಲ್ಲ ಅಂತಂದ್ರೆ ನೀವು ಫಸ್ಟಿಂದಾನೇ ನನಗೆ ಯಾವ ಥರದ ಡೈಟ್ ಮಾಡೋಕ್ಕಾಗುತ್ತೆ, ಎಷ್ಟು ಮಾತ್ರ ನಾನು ಮಾಡಬಲ್ಲೆ, ಎಷ್ಟು ಫುಡ್ಡು ನಾನು ಕಂಟ್ರೋಲ್ ಮಾಡ್ಕೋಬಲ್ಲೆ, ಎಷ್ಟು ಇದು ನಿಷ್ಠೆಯಿಂದ ಮಾಡಬಲ್ಲೆ ಅಂತ ನೀವು ಡೇ 1 ಡೇ 2 ಅಂದನೇ ತಿಳ್ಕೊಂಡು ಅದನ್ನು ಲೈಫ್ ಟೈಮ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ಒಂದು 6 ತಿಂಗಳು ವರ್ಷನೋ ವೆಯ್ಟ್ ಫುಲ್ ವೆಯ್ಟ್ ಅನ್ನೋದನ್ನ ನೀವು ಏನು ಅನ್ಕೊಂಡಿದ್ದೀರೋ ಆ ಟಾರ್ಗೆಟ್ ರೀಚ್ ಆದ ನಂತರ ನಿಧಾನವಾಗಿ ಸ್ವಲ್ಪ ಸ್ವಲ್ಪ. ಹಂಗನ್ಬಿಟ್ಟು ನಂತರ ನಾನು ಮೊನ್ನೆ ಊರಿಂದ ಬಂದಮೇಲೆ ಅಂತೂ ಫುಲ್ ಆ್ಯಂಡ್ ಫುಲ್ ರೈಸ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದೆ. ಈಗಲೂ ಅಷ್ಟೇ, ನಿನ್ನೆ ಕೂಡ ನೈಟು ನನ್ನ ಮಗ ರೈಸ್ ಬಾತು, ಅಮ್ಮ ಒಂಚೂರು ತಿನ್ನಮ್ಮ, ಎಷ್ಟು ಚೆನ್ನಾಗಿದೆ ಎಷ್ಟು ಚೆನ್ನಾಗಿ, ಅದು ಒಂದು ತುತ್ತು ತಿನ್ನೋಕೆ ಹೋಗಿ 10 ತುತ್ತು ದಾಟೋಯ್ತು. ಸೊ ಆ ಥರ ಆಗ್ಬಿಡುತ್ತೆ ಕ್ರೇವಿಂಗ್ಸ್ ಅನ್ನೋದು. ಸ್ವಲ್ಪ ಬ್ಯಾಲೆನ್ಸ್ ಇರಬೇಕು. ಓಕೆ, ಇಷ್ಟು ತಿನ್ನಬಾರ್ದು, ಈ ವೆಯ್ಟ್ ಈ ನಾನು ತಿನ್ನಬಾರ್ದು, ಈ ವೈಟ್ ರೈಸು ಇದನ್ನು ತಿನ್ನಬಾರ್ದು ತಿನ್ನಬಾರ್ದು ಅಂದ್ಕೊಂಡು ನೀವು ಮೇಂಟೈನ್ ಮಾಡ್ಕೊಂಡು ಹೋದರೆ ಮಾತ್ರ ಖಂಡಿತವಾಗ್ಲೂ ನೀವು ಲೈಫ್ ಟೈಮ್ ವೆಯ್ಟ್ ಲಾಸ್ ಏನಾಗಿರ್ತೀರ ಅದು 1 kg ಆ ಕಡೆ ಈ ಕಡೆ ಆಗದಿರ ನಿಜವಾಗ್ಲೂ ಹೇಳ್ತೀನಿ ಮಾಡ್ಕೊಂಡು ಹೋಗ್ಬೋದು. ಈಗ ನನ್ನನ್ನು ಕೂಡ ಸುಮಾರು ಜನ ಇವರು ಮೊನ್ನೆ 68.5ವರೆಗೂ ಹೋಗಿದ್ರು, ಮತ್ತೆ 71.5ವರೆಗೂ ಬಂದ್ಬಿಟ್ಟಿದ್ದಾರೆ ಅನ್ಕೋಬೋದು. ಒಂದು 3 kg ಜಾಸ್ತಿ ಆಗಿದ್ದೀನಿ. ಆ 3 kgಗೆ ನಾನು ಹೆಚ್ಚೆತ್ಕೊಂಡು ಮತ್ತೆ ಡಯಟ್ ಸ್ಟಾರ್ಟ್ ಮಾಡಿದ್ದೀನಲ್ವ, ಅಷ್ಟರೊಳಗಡೆ ಆದರೆ ಓಕೆ ಸ್ನೇಹಿತರೆ. ಒಂದು 5 kg ಜಾಸ್ತಿ ಆಗ್ಬೋದು ಇನ್ ಫ್ಯೂಚರಲ್ಲಿ ಹೇಳ್ತೀನಿ. ಒಂದು 3-4 kg ಜಾಸ್ತಿ ಆದಾಗ ನಾವು ಅದನ್ನು ಅರ್ಥಕೊಂಡು ಮತ್ತೆ ಡಯಟ್ ಮಾಡ್ಕೊಂಡು ಮತ್ತೆ ಸಣ್ಣ ಮಾಡಿಕೊಂಡು ಮತ್ತೆ ಫುಡ್ ಲೈಫ್ ಸ್ಟೈಲ್ ಏನಿರುತ್ತೆ ಅದನ್ನು ಬ್ಯಾಲೆನ್ಸ್ ಆಗಿ ಮೇಂಟೈನ್ ಮಾಡ್ಕೊಂಡು ಹೋದರೆ ಮಾತ್ರ ಒಳ್ಳೆ ರಿಸಲ್ಟ್ ಇರುತ್ತೆ. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು, ಹೆಲ್ತ್ ಅಂತೂ ಸೂಪರ್ಬ್ ಆಗಿರುತ್ತೆ. ಲೈಫ್ ಟೈಮ್ ಅಂತೂ ಯಾವುದೇ ರೀತಿಯಾದಂಥ ಕಾಯಿಲೆಗಳು ನಮ್ಮ ಹತ್ರಕ್ಕೆ ಬರಲ್ಲ. ಸೊ if in case ನೀವೇನಾದರೂ ಫಸ್ಟ್ ಟೈಮ್ ನನ್ನ ವ್ಲಾಗ್ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ನನ್ನ ಡಯಟ್ ವ್ಲಾಗ್ಸ್ ನೋಡ್ತಾ ಇದ್ದೀರಾ ಅಂದರೆ ಸ್ಟಾರ್ಟಿಂಗಿಂದ ನೋಡಿ, ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಒಳ್ಳೊಳ್ಳೆ ಡಯಟ್ ವ್ಲಾಗ್ಸೇ ತೋರಿಸಿದ್ದೀನಿ. ಡೇ 1 ಸುಮಾರು ಡಯಟ್ ಮಾಡಿದ್ದೀನಿ. ಸೊ ಡಿಸೆಂಬರ್ 15 ಅಂದರೆ 4 ತಿಂಗಳಿಂದ ನಾನು ಬರೀ ಡಯಟ್ ವ್ಲಾಗೇ ಮಾಡಿದ್ದೀನಲ್ವ. ಪ್ರತಿಯೊಂದು ವಿಡಿಯೋದಲ್ಲಿ ನೋಡಿ ಒಳ್ಳೊಳ್ಳೆ ಟಿಪ್ಸ್ ಹೇಳಿದ್ದೀನಿ, ಒಳ್ಳೊಳ್ಳೆ ಡಯಟ್ ಇನ್ಫಾರ್ಮೇಷನ್ಸ್ ಎಲ್ಲ ಕೊಟ್ಟಿದ್ದೀನಿ. ಸೊ ಹಾಗಾಗಿ ಯಾರೇ ಆಗಲಿ ಇದಿಷ್ಟನ್ನು ಕಂಟ್ರೋಲ್ ಮಾಡ್ಕೋಬೇಕು. ಇದೆಲ್ಲದಕ್ಕಿಂತ ಮೇಯ್ನ್ ಮುಖ್ಯ ಏನಪ್ಪ ಅಂತಂದರೆ ಮೇಯ್ನು ನಿದ್ದೆ ಇರಬೇಕು, ಸ್ಟ್ರೆಸ್ ಫ್ರೀ ಇರಬೇಕು. ಸ್ಟ್ರೆಸ್ ಅನ್ನೋದು ಇದ್ದೇ ಇರುತ್ತೆ ಸ್ನೇಹಿತರೆ, ಎಲ್ರಿಗೂ ಟೆನ್ಷನ್ ಆಗೇ ಆಗುತ್ತೆ. ಏನಿಲ್ಲ, ಮಕ್ಕಳ ಮೇಲೇ ಒಂಚೂರು ತೀಟೆ ಮಾಡಿದ್ರೆ ಗದ್ರೋದು, ಬೈಯೋದು ಇದ್ದೇ ಇರುತ್ತೆ. ಆದಷ್ಟು ನಾನೇನು ಫುಲ್ಲು ಅಕ್ಕ ನೀವೇನೋ ಆರಾಮಾಗಿದ್ದೀರಾ ಎಲ್ಲರೂ ಹಂಗೆ ಇರಬೇಕು ಅಂದ್ರೂ ಆಗಲ್ಲ ಅನ್ಬೋದು, ಬಟ್ ಆದಷ್ಟು ಸ್ಟ್ರೆಸ್ ಅನ್ನೋದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಸ್ಲೀಪ್ ಅನ್ನೋದು ಕರೆಕ್ಟಾಗಿರಲಿ, ಓಕೆನಾ? ಬೆಳಗ್ಗೆ ಬೇಗ ಎದ್ದೇಳಿ, ರಾತ್ರಿ ಬೇಗ ಮಲ್ಕೊಳ್ಳಿ, ಓಕೆನಾ? ಫುಡ್ಡು ಕೂಡ ಅಷ್ಟೇ. ಇನ್ನೊಂದು ನನ್ನ ಡೈಲಿ ವ್ಲಾಗ್ಸಲ್ಲಿ ಯಾವಾಗಲೂ ಹೇಳ್ತಾ ಇರ್ತೀನಿ, 6 ಗಂಟೆಗೇನೆ ಆದಷ್ಟು ಊಟನ ಕಡಿಮೆ ಬೇಗ ತಿಂದ್ಬಿಡಿ. 6 ಗಂಟೆ ಸೂರ್ಯೋದಯ ಸೂರ್ಯಾಸ್ತ ಈ ಟೈಮ್ನ ನೀವು ಮೇಂಟೈನ್ ಮಾಡಿದ್ದೇ ಆದರೆ, ಈ ಸೆಕೆಗೆ ನನಗೆ ಏನೇನು ವರ್ಡ್ಸ್ ಮಾತಾಡ್ತೀನೋ ಗೊತ್ತಾಗ್ತಾ ಇಲ್ಲ, ಸಾರಿ. ಸೂರ್ಯ ಉದಯಿಸೋದು ಅಂದರೆ ಸೂರ್ಯೋದಯ ಮತ್ತು ಸೂರ್ಯಾಸ್ತ, ಈ ಟೈಮಿಂಗಲ್ಲಿ ನೀವು ಊಟನ ಮುಗಿಸ್ಕೊಂಡ್ರೆ ಮಾತ್ರ ತುಂಬ ತುಂಬ ಒಳ್ಳೆಯದು.
ಆರೋಗ್ಯಕ್ಕೂ ಒಳ್ಳೆಯದು, ಹೆಲ್ತು ಕೂಡ ತುಂಬ ಚೆನ್ನಾಗಿರುತ್ತೆ, ವೆಯ್ಟು ಜಾಸ್ತಿ ಆಗಲ್ಲ. ವೆಯ್ಟ್ ಲಾಸ್ ಆಗಬೇಕು ಅಂದ್ಕೊಂಡ್ರು ಕೂಡ ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ಅನ್ನೋದು ಆಗುತ್ತೆ. ಓಕೆನಾ? ಈ ಥರದ್ದೇ ಇನ್ನಷ್ಟು ವೀಕ್ಲಿ ಒನ್ ವಿಡಿಯೋ ಆದರೂ ಈ ಥರ ಇನ್ಫಾರ್ಮೇಷನ್ ಇರುವಂಥದ್ದು ಡೀಟೇಲಾಗಿ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಓಕೆನಾ? ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆನಾ? ನಾಳೆಯಿಂದ ಡೈಲಿ 9 ಗಂಟೆಗೆ ವೀಡಿಯೋಸ್ ಬರುತ್ತೆ. ಸೊ ನೀವು ಕೂಡ ಯಾವಾಗಲೂ ನನ್ನನ್ನು ಪ್ರೋತ್ಸಾಹಿಸೋ ಥರನೇ ಎಲ್ಲ ವೀಡಿಯೋಸ್ಗೂ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳಿನ ಡಯಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.